R C B ತಂಡಕ್ಕೆ ದಾಂಡಿಗ Venkatesh Iyer entry. I P L two thousand twenty ಸಿಕ್ಸ್ಗಾಗಿ ನಮ್ಮ RCB ತಂಡ ಟ್ರೇಡ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ನಿಮಗೆ ಗೊತ್ತು, RCB ತಂಡ ವೆಂಕಟೇಶ್ ಅಯ್ಯರ್ ಹಿಂದೆ I P L two thousand twenty five mega ಹರಾಜಿನಲ್ಲಿ ತುಂಬಾ ಹೋದರು, ಹೆವಿಯಾಗಿ ಹೋದರು, ಕೊನೆಯಲ್ಲಿ ಮಿಸ್ ಆದರು. ಈಗ ವೆಂಕಟೇಶ್ ಅಯ್ಯರ್ ಅವರನ್ನು RCB ತಂಡ ಟ್ರೇಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ವೆಂಕಟೇಶ್ ಅಯ್ಯರ್ ಎಂಥ ಪ್ಲೇಯರ್ ಅಂತ ನಿಮ್ಗೆ ಗೊತ್ತಿದೆ ಗುರು. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಫ್ಲಾಪ್ ಆಗಿರ್ಬೋದು, ಟ್ವೆಂಟಿ ಸಿಕ್ಸಲ್ಲಿ ಕ್ಲಿಕ್ ಆಗ್ತಾರೆ ಅಂತ ನಮ್ಮ RCB ತಂಡ ಕೆ ಕೆ ಆರ್ ತಂಡಕ್ಕೆ ಅಪೀಲ್ ಕಳಿಸಿದ್ದಾರೆ. Venktesh Iyer R C B ತಂಡಕ್ಕೆ ಬಂದರೆ ಸಖತ್ತಾಗಿರುತ್ತೆ. Venktesh Iyer number four player, Madhya Pradesh ತಂಡಕ್ಕೆ ಆಡ್ತಾರೆ, ಕೆ ಕೆ ಆರ್ಗೂ ಆಡ್ತಾರೆ, ಜೊತೆಗೆ ಬೌಲಿಂಗು ಕೂಡ ಮಾಡ್ತಾರೆ. ವೆಂಕಟೇಶ್ ಅಯ್ಯರ್ ಬೆಂಕಿ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ RCB ತಂಡಕ್ಕೆ number three, number four player ಬೇಕು. ಮಯಾಂಕ್ ಅಗರ್ವಾಲ್ ಚೆನ್ನಾಗಿ ಆಡ್ತಾರೆ, ಆದರೆ ಅಗರ್ವಾಲ್ ಜಾಗದಲ್ಲಿ ವೆಂಕಟೇಶ್ ಅಯ್ಯರ್ ಇದ್ದರೆ ಇನ್ನೂ ಕೂಡ ಸಖತ್ತಾಗಿರುತ್ತೆ. Venktesh Iyer R C B ತಂಡಕ್ಕೆ ಟ್ರೇಡ್ ಆಗುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. I P L two thousand twenty five ಮುಕ್ತಾಯವಾದ ನಂತರ RCB ತಂಡಕ್ಕೆ ಟೆನ್ಷನ್ ಜಾಸ್ತಿ ಆಗಿದೆ, ಯಾರನ್ನ ಇಟ್ಕೊಬೇಕು, ಯಾರನ್ನ ರಿಲೀಸ್ ಮಾಡಬೇಕು ಅಂತ. ಲಿವಿಂಗ್ಸ್ಟನ್ನ ರಿಲೀಸ್ ಮಾಡಿದ್ರೆ ಹೆವಿಯಾಗಿ ಅಮೌಂಟ್ ಬರ್ತದೆ, ಅವ್ರು ಇವ್ರನ್ನ ರಿಲೀಸ್ ಮಾಡಿದ್ರೆ ಒಳ್ಳೆ ಅಮೌಂಟ್ ಬರ್ತದೆ. ಅವ್ರ ಅಮೌಂಟ್ಗೆ ವೆಂಕಟೇಶ್ ಅಯ್ಯರ್ನ ಟ್ರೇಡ್ ಮಾಡಿದ್ರೆ RCB ತಂಡ ಮತ್ತಷ್ಟು ಬಲಿಷ್ಠವಾಗುತ್ತೆ. IPL ಗೆದ್ದಿದ್ದಾಯಿತು ನಾವು ಒಂದು ಸಲ, ಈಗ ಎರಡನೇ ಸಲ IPL ಗೆಲ್ಲಬೇಕು ಅಂದರೆ ಇನ್ನೂ ಕೂಡ RCB ತಂಡ ಸ್ಟ್ರಾಂಗ್ ಆಗಬೇಕು. ಹೇಜಲ್ವುಡ್ ಇದ್ದಾರೆ, ಭುವನೇಶ್ವರ್ ಇದ್ದಾರೆ, ಅವ್ರ ಜೊತೆ ಮತ್ತೊಬ್ಬ ಪ್ಲೇಯರ್ನ ಕರ್ಕೊಂಬರ್ಬೇಕು ಬ್ಯಾಕಪ್ಪು, ಅದು ಸಖತ್ತಾಗಿರುತ್ತೆ. ಇದು ಇವತ್ತಿನ ಬೆಂಕಿ ನ್ಯೂಸು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.